Prathap ಒಂದು ಒಂದು ಹಬ್ಬ. ಅವನು ಹಬ್ಬ ಬಂತಂದ ತಕ್ಷಣ, ದಸರಾ ಹಬ್ಬ ಬಂದಾಗ ಯಾರೋ ಗೆಸ್ಟ್ ಬರ್ತಾರ, ಯಾರೋ ಗೆಸ್ಟ್ ಬರ್ತಾರ, ದೀಪಾವಳಿ ಬಂದಾಗ ಯಾರೋ ಗೆಸ್ಟ್ ಬರ್ತಾರ ಅನ್ನೋ ಥರ ಅವನು ಎಂಜಾಯ್ ಮಾಡ್ತಿದ್ದ. ಅವನ್ ಪಾಪ ಅವನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದ ಅನ್ಸುತ್ತೆ. ಇಲ್ಲಿ ಈ ಯಾವಾಗ ಅವನು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಫ್ಯಾಮ್ಲಿ ಅನ್ನೋದು ಮಿಸ್ ಮಾಡ್ಕೋತಿದ್ದ. ಮೂರು ವರ್ಷ ಆ ಒಂದು ಫ್ಯಾಮ್ಲಿನ ಬಿಟ್ಟಿದ್ದ ಅವನು. ಸೊ ಆ ಪ್ರೀತಿ ಎಲ್ಲ ಸಿಗ್ತಾ ಇದೆ ಅವನಿಗೆ. ನಮ್ಮ ಒಂದು ಆಸೆನೂ ಅಶ್ ಅದೇ, ಯಾರಿಗೆ ಆ ಪ್ರೀತಿನ ಹಂಬಲಿಸ್ತಾರಲ್ಲ, ಸೊ ಅವ್ರಿಗೆ ಆ ಪ್ರೀತಿ ಸಿಗಲಿ ಅನ್ನೋದು ನನ್ನ ಒಂದು ಆಸೆ. ಸೊ ಆ ರೀತಿ ಒಳ್ಳೇದಾಗ್ತಿದೆ Prathapಗೆ. ಸೊ ನನ್ನ ಕಡೆಯಿಂದ ಯಾವಾಗಲೂ ಬ್ಲೆಸ್ಸಿಂಗ್ ಇದ್ದೇ ಇರುತ್ತೆ. ವರ್ತೂರು ಸಂತೋಷು ಒಂದು ಒಂದು ಮಗು ಥರ ಅವರು.
ಹ್ಮ್.
ಅವರು ಮಾತಾಡೋದೇ ಏನಣ್ಣ ಹೆಂಗದಿ ಅಣ್ಣ ಅಂತ ಅನ್ನೋ ಥರ ಅವರು ತುಕಾಲಿ ಸಂತೋಷ್ ಅವ್ರಿಗೆ ಹೇಳ್ತಿದ್ರು.
ಆ.
ಏ ಅಣ್ಣ ಬಾರಣ್ಣ ಅನ್ನೋ ಥರ ಆ ಟೋನ್ ಇದೆ ಅಲ್ಲ, ಒಂಥರ ಅದು ತುಂಬ ಒಂಥರ ಮುಗ್ಧತೆ ಅನ್ನಿಸ್ತಿತ್ತು ನನಗೆ. ನಾನು ಹೊರಗಡೆ ಬಂದ ತಕ್ಷಣ ಅವ್ರದ್ದು ಇದೆಲ್ಲ ಕೇಳದ್ನಲ್ಲ, ಸೊ ಅವಾಗ ಶಾಕ್ ಆಯಿತು, ಓಕೆ ಹಳ್ಳಿ ಕಾರ್ದೆಲ್ಲ ನಡೀತಿದೆನಾ ಹೊರಗಡೆ ಅನ್ನೋ ಥರ. So but as a person he's a very supportive, ಅರ್ಥ ಮಾಡ್ಕೋತಾರೆ ಒಂದು ವ್ಯಕ್ತಿನ. ನನ್ನ ಅವರ ಒಂದು ಕಾನ್ವರ್ಸೇಷನ್ ಏನಿತ್ತು, ಒಂದು ನಾವು ಗ ಹೊರಗಡೆ ಗಾರ್ಡನ್ ಏರಿಯಾದಲ್ಲಿ ಓಡಾಡಿಕೊಂಡು ವಾಕ್ ಎಲ್ಲ ಮಾಡ್ತಿದ್ವಿ. ಸೊ ಹಾಗೆ like he is very sweet person. Tukali Santosh ಅವರು ನಂಬಕ್ಕಾಗಲ್ಲ ಅವ್ರನ್ನ, ನಂಬಕ್ಕಾಗ್ತಿರ್ಲಿಲ್ಲ ಫಸ್ಟು. ಸೊ ಡಿಫ್ರೆಂಟ್ ಪರ್ಸ್ನಾಲಿಟಿ, ಒಂದ್ಸತಿ ಏನಂತ ಗುಟ್ ಬಿಟ್ಟು ಕೊಟ್ಬಿಟ್ರೆ ಅವರು ಆಲ್ರೆಡಿ ಬೇರೆ ಬೇರೆ ಪ್ಲ್ಯಾನ್ ಮಾಡಿಬಿಡ್ತಿದ್ರು ಮೊದಲು.
ಹ್ಮ್. ಹ್ಮ್.
ಸೊ ಇವಾಗ ಹಾಗಿಲ್ಲ. ನಾನು ಅವ್ರಿಗೆ ಹೇಳ್ತಿದ್ದೆ, ಹಿಂಗಿದ್ರೆ ನಿಮ್ಮ ಫ್ರೆಂಡ್ಶಿಪ್ ಮಾಡಲ್ಲ ನಾನು, ಏನೂ ಹೇಳಲ್ಲ, ಚೆನ್ನ ಚೆನ್ನಾಗಿದ್ರೆ ನಿಮ್ಮನ್ನ ಮಾತಾಡ್ತೀನಿ ನಾನು, ಇಲ್ಲಾಂದರೆ ಆ ಥರ ಆ ಥರ ಅಲ್ಲೊಂದು ಇಲ್ಲೊಂದು ಮಾಡಂಗಿದ್ರೆ ನನಗೆ ಇಷ್ಟ ಆಗಲ್ಲ, ಆ ಥರ ಹೇಳ್ತಿದ್ದೆ. ಬಟ್ ಇವಾಗ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಸ್ಟ್ಯಾಂಡ್ ತಗೋತಾ ಇದ್ದಾರೆ, ಏನಿದ್ರು ಓಪನ್ ಆಗಿ ಅವರು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಒಳ್ಳೆ ಕಾಮಿಡಿಯನ್, ಒಳ್ಳೆ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ. ಸೊ ಒಳ್ಳೆ ತನದಿಂದ ಹೋದರೆ ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ.